ನೀವೀಗ ದೃಶ್ಯದಲ್ಲಿ ನೋಡ್ತಾ ಇರೋದು ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಬೈಕ್ನಲ್ಲಿ ಬಂದ ಇಬ್ಬರು ಪೊಲೀಸರು ಹೇಳದೆ ಕೇಳದೆ ಮನೆಯೊಂದರ ಗೇಟ್ ಒಳಗೆ ಬಂದು ಮನೆಯವರನ್ನ ಎಬ್ಬಿಸಿ ವಿಚಾರಣೆ ನಡೆಸ್ತಾ ಇರೋದು. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಕಡಬದಲ್ಲಿ ನಡೆದ ಘಟನೆ. ಹಿಂದೂಪರ ಸಂಘಟನೆಗಳವರ ಮನೆಗಳನ್ನೇ ಪೊಲೀಸರು ಟಾರ್ಗೆಟ್ ಮಾಡಿದ್ದು ಅಲ್ಲದೆ ವಿನಾಕಾರಣ ಕಿರುಕುಳ ನೀಡಲಾಗ್ತಾ ಇದೆ ಎನ್ನುವುದು ಇಲ್ಲಿನವರ ಆರೋಪ.
ದಿನಪ್ರತಿ ಪೊಲೀಸವರು ರಾತ್ರಿ ಹನ್ನೆರಡು ಗಂಟೆಗೆ ಒಂದು ಗಂಟೆ ರಾತ್ರಿಗೆ ಬಂದು ಮನೆಯವರನ್ನೆಲ್ಲ ಎಬ್ಬಿಸಿ ಎಲ್ಲಿದ್ದಾರೆ ಹಾಗೆ ಹೀಗೆ ಅಂತೇಳಿ ಸರ್ಚ್ ಮಾಡ್ತಾ ಇರ್ತಾರೆ. ಮನೆಗೆ ಬಂದು ನಿಮ್ಮ ಸರ್ಚ್ ಮಾಡ್ಲಿಕ್ಕೆ ಉಂಟು, ನಿಮ್ಮ ಫೋಟೋ ತೆಗಿಲಿಕ್ಕೆ ಉಂಟು, ನಮ್ಮ ವಾಹನಗಳ ಫೋಟೋ ಎಲ್ಲ ತೆಗಿತಾ ಇದ್ದಾರೆ. ಇದರಿಂದ ನಮಗೆ ತುಂಬಾ ಮಾನಸಿಕ ಕಿರುಕುಳ ಕೂಡ ಉಂಟಾಗಿದೆ. ಅಂದ್ರೆ ನಾವು ಸಂಘಟನೆಯಲ್ಲಿ ಕೆಲಸ ಮಾಡುವಾಗ ಇಂಥದ್ದನ್ನೆಲ್ಲ ತುಂಬಾ ನೋಡಿದ್ದೇವೆ. ಆದ್ರೂ ನಮ್ಮ ಮೇಲೆ ಒಂದು ಕೇಸ್ ಇಲ್ಲದೆ ನಾವು ಮಾಡಿ ತಪ್ಪಾದ್ರೆ ಇವರು ಹನ್ನೆರಡು ಗಂಟೆ ರಾತ್ರಿಗೆ ಎಲ್ಲ ಬರುವ ಅಗತ್ಯ ಏನಿದೆ ನಮ್ಮ ಮನೆಗೆ? ಅದೊಂದು ವಿಷಯ ನಮಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ಇನ್ನು ಮುಂದೆ ಇವರು ದಿನಪ್ರತಿ ನಮ್ಮ ಮನೆಗೆ ಬಂದು ನಾವು ಎಲ್ಲಿದ್ದೇವೆ ಅಂತ ಹುಡುಕುವ ಬದಲು ಇವರೊಂದು ಫೋನ್ ಕರೆ ಮಾಡಿದ್ರೆ ನಾವು ಪ್ರತಿದಿನ ನಾವು ಸ್ಟೇಷನ್ ಅಲ್ಲಿ ಬರುವವರು, ಒಂದು ಫೋನ್ ಕರೆ ಮಾಡಿದ್ರೆ ನಾವು ಸ್ಟೇಷನ್ಗೆ ಬರು ಬರ್ತೇವಲ್ಲ, ಇವರು ಯಾಕೆ ಮನೆಗೆ ಬರಬೇಕು? ನಮ್ಮ ಮನೆಯಲ್ಲಿ ಹೆಂಡತಿ ಮಕ್ಕಳೆಲ್ಲ ಇರ್ಬೇಕಾದ್ರೆ ಅವ್ರು ಕೇಳ್ತಾರೆ, ನೀವೇನ್ ತಪ್ಪು ಮಾಡಿದಿರಿ, ಏನ್ ಕೇಸ್ ಆಗಿದೆ ನಿಮ್ಮ ಮೇಲೆ, ದಿನ ರಾತ್ರಿ ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದ್ದಾರೆ. ಇದರಿಂದ ನಮಗೆ ಕೂಡ ತುಂಬಾ ಸಂಘಟನೆಯಲ್ಲಿ ಕೆಲಸ ಮಾಡ್ಲಿಕ್ಕೆ ನಮಗೆ ಮಾನಸಿಕ ಕಿರುಕುಳ ಉಂಟಾಗ್ತಾ ಇದೆ. ಅದಕ್ಕೋಸ್ಕರ ಇವತ್ತು ನಾವು ಇದು ಎರಡು ಮೂರು ದಿವಸದಿಂದ ನಾವು ಕಾದು ನೋಡಿದ್ವಿ, ಇವತ್ತು ಸ್ಟಾಪ್ ಮಾಡ್ತಾರೆ ಅಂತೇಳಿ. ಆದ್ರೆ ಇವರು ದಿನ ಹೋಗುವಾಗ ಫಸ್ಟಿನ ದಿವಸ ಮನೆಗೆ ಬನ್ನಿ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ನೀನು ಇವತ್ತಿನಿಂದ ನೀನು ಅಲ್ಲಿ ಸರ್ಕಲ್ಗೆ ಬಾ, ಇಲ್ಲಿ ಪೇಟೆಗೆ ಬಾ ಅಂತ ಕರೀತಾ ಇದ್ದಾರೆ.
ಯಾವುದೇ ಅಪರಾಧ ಕೃತ್ಯ ನಡೆಯದಿದ್ದರೂ, ನಮ್ಮ ಮೇಲೆ ಯಾವುದೇ ದೂರು ದಾಖಲಾಗದೇ ಇದ್ದರೂ ರಾತ್ರೋರಾತ್ರಿ ಪೊಲೀಸರು ಹೇಳದೆ ಕೇಳದೆ ಮನೆಗೆ ನುಗ್ಗೋದು ಅಂದ್ರೆ ಏನರ್ಥ? ಇತ್ತೀಚೆಗೆ ಸುಹಾಸ್ ಶೆಟ್ಟಿ ಅವರ ಕೊಲೆ ಆದ ನಂತರ ಕಾನೂನು ಸುವ್ಯವಸ್ಥೆ ಕಾಪಾಡುವ ನೆಪವೊಡ್ಡಿ ಪೊಲೀಸರು ರಾತ್ರಿಯೂ ಎನ್ನದೆ ಏಕಾಏಕಿಯಾಗಿ ನಮ್ಮ ಮನೆಯೊಳಗೆ ಅಕ್ರಮ ಪ್ರವೇಶ ಮಾಡಿದ್ದಾರೆ ಅಂತ ಆರೋಪಿಸಿ ಉಪ್ಪಿನಂಗಡಿಯ ನಿವಾಸಿ ಯು ಟಿ ರಾಧಾ ಭಟ್ ಎಂಬಾತರು ರಾಜ್ಯ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಈ ಹಿನ್ನೆಲೆ ಕರ್ನಾಟಕ ಉಚ್ಚ ನ್ಯಾಯಾಲಯವು ದಕ್ಷಿಣ ಕನ್ನಡ ಎಸ್ಪಿ ಅವರಿಗೆ ಉತ್ತರಿಸುವಂತೆ ನೋಟಿಸ್ ಜಾರಿ ಮಾಡಿದೆ. ಈ ಸಂದರ್ಭದಲ್ಲಿ ಪಬ್ಲಿಕ್ ನೆಕ್ಸ್ಟ್ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು ಕಾನೂನು ಸುವ್ಯವಸ್ಥೆ ನೆಪದಲ್ಲಿ ಕಾನೂನು ದುರ್ಬಳಕೆ ಮಾಡಿಕೊಂಡರೆ ಅಥವಾ ತಮ್ಮ ಅಧಿಕಾರದ ವ್ಯಾಪ್ತಿ ಮೀರಿ ಉದ್ದಟತನ ತೋರಿದರೆ ಎಂಬ ಪ್ರಶ್ನೆಯೊಂದಿಗೆ ಕೆಲ ವಕೀಲರನ್ನ ಮಾತನಾಡಿಸಿದಾಗ,
ಯಾರದೇ ಒಬ್ಬರದು ಮನೆ ತಪಾಸಣೆ ಮಾಡ್ಬೇಕಂದ್ರೆ ಅವ್ರಿಗೊಂದು ಫಸ್ಟ್ ಅವ್ರ ಪಾರ್ಟಿಗೆ ನೋಟಿಸ್ ಮಾಡಬೇಕು, ಏನಕ್ಕೆ ಮಾಡ್ತಾ ಇದಾರೆ ಅಂತ. ಇಲ್ಲಾಂದ್ರೆ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗಿರ್ಬೇಕು, ಅದ್ರ ಮೂಲಕ ಅವರು ಎಫ್ ಐ ಆರ್ ಅದು ಇದು ದಾಖಲ್ ದಾಖಲಿಸ್ಕೊಂಡು ಹೋಗೋದು ಸರಿ ಅಂತ ನಾನು ಹೇಳ್ತೀನಿ. ಗಲಭೆ ಆಗಿರೋದಕ್ಕೆ ಅವ್ರ ಹತ್ರ ಸಾಕ್ಷಿ ಇರಬೇಕು ಒಂದು. ಸುಮ್ ಸುಮ್ಮನೆ ಹಂಗೆ ನೀವು ಗಲಭೆ ಮಾಡ್ತಾ ಇದೀರ ಅಂತ ಅಸಂಪ್ಷನ್ ಅಲ್ಲಿ ಏನೂ ಮಾಡಕ್ ಬರಲ್ಲ. ಅವ್ರ ಹತ್ರ ಪ್ರೂಫ್ ಇದ್ರೆ ಅವ್ರು ಮಾಡೋದ್ರಲ್ಲಿ ಸ- ತಪ್ಪು ಅಂತ ನಾವೇನೋ ಇದು ಮಾಡಲ್ಲ. ಅವ್ರು ಏನೇ ಮಾಡಿದ್ರು ಅದಕ್ಕೆ ಒಂದು ಎವಿಡೆನ್ಸ್ ಅಂತ ಇಟ್ಕೋಬೇಕು ಸರ್ ಅವರು. ಮತ್ತೆ ಯಾರಾದ್ರೂ ಈ ತರ ಮಾಡ್ತಾ ಇದಾರೆ ಅಂತ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಅಂತೂ ದಾಖಲೆ ಮಾಡಿರೋದು ಸರಿ ಅಂತ ನನ್ನ ಪ್ರಕಾರ.
ಹೌದು, ಕಾಗ್ನಿಸೇಬಲ್ ಅಫೆನ್ಸ್ಗಳು ಅಲ್ಲದ ಸಂದರ್ಭದಲ್ಲಿ ಹೇಳದೆ ಕೇಳದೆ ಪೊಲೀಸರು ಯಾರ ಮನೆಯೊಳಗೂ ನುಗ್ಗುವಂತಿಲ್ಲ ಮತ್ತು ಅವರನ್ನ ಸುಖ ಸುಮ್ಮನೆ ವಿಚಾರಣೆಗೆ ಗುರಿಪಡಿಸುವಂತಿಲ್ಲ. ಒಂದೊಮ್ಮೆ ಪೊಲೀಸರು ಹಾಗೆ ನಡೆದುಕೊಂಡ್ರೆ ಅದು ವ್ಯಕ್ತಿಯ ಮೂಲಭೂತ ಹಕ್ಕಿನ ಸ್ಪಷ್ಟ ಉಲ್ಲಂಘನೆ ಆದಂತೆ. ಅಷ್ಟೇ ಅಲ್ಲ, ಅದು ಥ್ರೆಟ್ ಕೂಡ ಆಗುತ್ತೆ ಅನ್ನೋದು ಕಾನೂನು ಪಂಡಿತರ ಅಭಿಪ್ರಾಯ.
ಸೈಂಟಿಫಿಕ್ ಆಗಿ ಇನ್ವೆಸ್ಟಿಗೇಷನ್ ಮಾಡಬೇಕು. ಸುಮ್ಮನೆ ಆಟೋಕ್ರಾ ಆಟೋಕ್ರಾಟಿಕ್ ಗವರ್ನಮೆಂಟ್ ಥರ ಮನೆ ಒಳಗಡೆ ನುಗ್ಗೋದು, ಇದು ಮಾಡೋದು, ಮಧ್ಯರಾತ್ರಿ ಇದು ಮಾಡೋದು, ಥ್ರೆಟ್ ಕೊಟ್ಟಂಗಾಗುತ್ತೆ. ಎನಿ ಕಾಗ್ನಿಸಬಲ್ ಮೆಟೀರಿಯಲ್ ಅವ್ರ ಮ್ಯಾಜಿಸ್ಟ್ರೇಟ್ನಿಂದ they can take a permission. ಮ್ಯಾಜಿಸ್ಟ್ರೇಟ್ನಿಂದ permission ತಗೊಂಡು ಏನು ಇನ್ವೆಸ್ಟಿಗೇಷನ್ಗೆ ಕುಲಂಕುಷವಾಗಿ ಮ್ಯಾಜಿಸ್ಟ್ರೇಟ್ ನೋಡ್ಬಿಟ್ಟು ಕೊಡ್ತಾರೆ, ರೀಸನ್ಡ್ ಆರ್ಡರ್ ಕೊಡ್ತಾರೆ. ಆ ಆರ್ಡರ್ ಪ್ರಕಾರ they can enter into the house, not simply. ಆಮೇಲೆ ಲೇಡೀಸ್ ಇರ್ತಾರೆ, ಇವರು ಇರ್ತಾರೆ, ಎಲ್ಲರಿಗೂ ಹ್ಯೂಮಿಲೇಟ್ ಆಗುತ್ತೆ. ಆಮೇಲೆ ಮಧ್ಯರಾತ್ರಿ it's very rarest of the rare ಅವ್ರು ಹಂಗೆ ಇಂಟರ್ಫಿಯರ್ ಆಗೋದು. So it's violation of really fundamental rights, it's ಕಾನ್ಸ್ಟಿಟ್ಯೂಷನ್ಗೆ ಅವಮಾನ ಮಾಡ್ದಂಗೆ.
ಯಾವ ಕಾರಣಕ್ಕೆ ನಿಮ್ಮನ್ನ ವಿಚಾರಣೆ ಮಾಡಲು ಬಂದಿದ್ದೇವೆ ಅಂತ ಪೊಲೀಸರು ತಿಳಿಸಬೇಕು, ಇಲ್ಲವೇ ಠಾಣೆಗೆ ಕರೆಯಿಸಬೇಕು. ಅದ್ಯಾವುದನ್ನು ಮಾಡದೆ ರಾತ್ರಿ ಹೊತ್ತಲ್ಲಿ ಬಂದು ಮನೆ ಮಂದಿಗೆ ಹೀಗೆ ತೊಂದರೆ ಕೊಡೋಕೆ ಕಾನೂನಿನಲ್ಲಂತೂ ಅವಕಾಶ ಇಲ್ಲ ಅಂತಾರೆ ಇವರು.
ಒಂದು ವರ್ಗನ ಟಾರ್ಗೆಟ್ ಮಾಡಿ ಮಾಡೋಕ್ಕಾಗಲ್ಲ, ಅಥವಾ ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡಕ್ಕೆ ಹೋದಾಗ ನೋಡಿ, ಇಂಥ ಸ್ಥಳದಲ್ಲಿ ಇಂಥ ಒಂದು ಕಾರಣಕ್ಕಾಗಿ ನೀವು ಗಲಾಟೆ ಮಾಡಿದಿರಿ, ಸಾಮಾಜಿಕ ಶಾಂತಿನ ಕದಡಿದಿರಿ, ನಿಮ್ಮ ಮೇಲೆ ಮೊಕದ್ದಮೆ ಹೂಡಬೇಕಾಗುತ್ತೆ, ನಿಮ್ಮಿಂದ ವಿಚಾರಣೆ ಮಾಡುವ ಅವಶ್ಯಕತೆ ಇದೆ, ಹಂಗಾಗಿ ಅಂತ ಹೇಳ್ಬಿಟ್ಟು ಆ ಥರ ಎಕ್ಸ್ಪ್ಲನೇಷನ್ ಕೊಟ್ಟೇ ಮಾಡಬೇಕಾಗ್ತದೆ. ಏಕಾಏಕಿ ಮಾಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇಲ್ಲ.
ಹಾಗಾದ್ರೆ ದಕ್ಷಿಣ ಕನ್ನಡ ಎಸ್ಪಿ ಅವರಿಗೆ ಇಷ್ಟೂ ಕಾನೂನು ಜ್ಞಾನ ಇರಲಿಲ್ಲವೇ ಅಂತ ಜನ ಕೇಳುವ ಮುನ್ನವೇ ಎಸ್ಪಿ ಡಾಕ್ಟರ್ ಅರುಣ್ ಕೆ ಅವರು ಈ ಬಗ್ಗೆ ಸ್ಪಷ್ಟೀಕರಣ ನೀಡಬೇಕು. ಇಲ್ಲದಿದ್ರೆ ಯಾರ ಒತ್ತಡಕ್ಕೆ ಮಣಿದು ಹೀಗೆ ಒಂದು ಸಂಘಟನೆಯ ಜನರನ್ನ ಗುರಿಯಾಗಿಸಿ ಪೊಲೀಸರನ್ನ ಮನೆ ಮನೆಗೆ ಕಳುಹಿಸಲಾಗ್ತಾ ಇದೆ ಅಂತ ತನಿಖೆ ನಡೆಸಬೇಕಾಗುತ್ತೆ. ಮಂಗಳೂರಿನಿಂದ ವಿಶ್ವನಾಥ ಜೊತೆ ಚನ್ನವೀರ ಸಗರನಾಳ್, ಪಬ್ಲಿಕ್ ನೆಕ್ಸ್ಟ್, ಬೆಂಗಳೂರು.